ರಾಜ್ಯದಲ್ಲಿ ನಿಲ್ಲದ ಮಳೆಯ ಅಬ್ಬರ. ಬೆಳಗಾವಿ ಜಿಲ್ಲೆಯಲ್ಲಿ ನಿರಂತರ ಮಳೆ. ಮಾಚಕನೂರು ಹೊಳೆ ಬಸವೇಶ್ವರ ದೇವಸ್ಥಾನ ಜಲಾವೃತ ಆಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಮಾಚಕನೂರು ಹೊಳೆ ಬಸವೇಶ್ವರ ದೇವಸ್ಥಾನ ಜಲಾವೃತ ಆಗಿದೆ. ಬಾಗಲಕೋಟೆಯ ಮುಧೋಳ ತಾಲೂಕಿನ ಮಾಚಕನೂರು ಶ್ರಾವಣ ಮಾಸದ ಹಿನ್ನೆಲೆ ಸಾವಿರಾರು ಭಕ್ತರು ಹರಿದು ಬಂದಿದ್ದಾರೆ. ಜಲಾವೃತಗೊಂಡ ನದಿ ನೀರಲ್ಲೇ ಹೋಗಿ ದೇವರ ದರ್ಶನವನ್ನ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆಯ ಅಬ್ಬರ ಇದೆ. ಮಾಚಕನೂರು ಹೊಳೆ ಬಸವೇಶ್ವರ ದೇವಸ್ಥಾನ ಜಲಾವೃತವಾಗಿ ಹೋಗಿದೆ. ಓ ನೋಡಿ, ಇಲ್ಲಿ ಪುಟ್ ಪುಟ್ಟ ಮಕ್ಕಳೆಲ್ಲ ಇದ್ದಾವೆ. ಯಾಕಪ್ಪ ಬೇಕು ಇದೆಲ್ಲ ಇವ್ರಿಗೆ? ಶ್ರಾವಣ ಮಾಸ, ಈಗ ಶ್ರಾವಣ ಮಾಸ ಅಂತ ಬಂದುಬಿಟ್ರೆ ಮುಗದೇ ಹೋಯ್ತು. ನಮ್ಮ ಜನ ಎಲ್ಲ ದೇವಸ್ಥಾನಗಳಿಗೆ ಎಂಥ ಬೆಟ್ಟದಲ್ಲಿದ್ದರೂ ಬಿಡಲ್ಲ, ಎಂಥ ಹೊಳೆಯಲ್ಲಿದ್ದರೂ ಬಿಡಲ್ಲ, ಎಂಥ ಸಮುದ್ರದಲ್ಲಿದ್ದರೂ ಬಿಡಲ್ಲ, ಹೋಗ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡಿ, ಆ ದೇವಸ್ಥಾನದ ಸುತ್ತಮುತ್ತ ನೀರು ನಿಂತ್ಕೊಂಡಿದೆ, ಒಳಗೂ ಕೂಡ ನೀರು ಹೋಗಿದೆ, ಜಲಾವೃತವಾಗಿದೆ ದೇವಸ್ಥಾನ. ಅಂದರೆ ಒಂದು ಮೊಣಕಾಲ್ವರೆಗೂ ನೀರಿದೆ. ಸೊ ನಡ್ಕೊಂಡೇ ಹೋಗ್ತಾ ಇದ್ದಾರೆ ಅಲ್ಲಿವರೆಗೂ. ಸೊ ಮುಂದೆ ಹೋದರೆ ತುಂಬ ಆಳ ಇದೆ ಅದು. ಸ್ವಲ್ಪ ನೋಡ್ಕೊಂಡು ಹೋಗಬೇಕು ಇಂಥ ಕಡೆ ಎಲ್ಲ. ಫಸ್ಟ್ ಆಫ್ ಆಲ್ ಹೋಗಲೇಬಾರದು. ಈಗ ನೋಡಿ, ಅಲ್ಲಿ ಮಕ್ಕಳೆಲ್ಲ ಅದೇ ನೀರಲ್ಲಿ ಆಟ ಆಡ್ತಾ ಇದ್ದಾವೆ. ಆ ಕಡೆ ಭಾಗದಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆಯಾಗಿ ಹಳ್ಳ ಕೊಳ್ಳಗಳೆಲ್ಲ ತುಂಬಿ ಹರಿತಾ ಇರೋದು, ಅಲ್ಲಿನ ನದಿಗಳೆಲ್ಲ ತುಂಬಿ ಹರಿತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಜನ ಕೂಡ. ಹೋಗಿ ಏನೋ ಹುಚ್ಚರಾಟ ಮಾಡೋಕ್ಕೋಗಿ, ಮಂಗನಾಟ ಮಾಡೋಕ್ಕೋಗಿ ಪ್ರಾಣಕ್ಕೆ ಕುತ್ತೆಲ್ಲ ತಂದ್ಕೊಳ್ಳೋಕೆ ಹೋಗಬಾರ್ದು. ಈಗಾಗಲೇ ಸಾಕಷ್ಟು ಜನ ಮಳೆಗಾಲ ಆರಂಭ ಆದ ದಿನದಿಂದಲೂ ಸಾಕಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ ನೀರಲ್ಲಿ ಮುಳುಗಿ. ಸೊ ಇಂಥ ಸಂದರ್ಭದಲ್ಲಿ ಹುಚ್ಚಾಟ ಮೆರೆಯೋದಕ್ಕೆ ಹೋಗಿ ತಮ್ಮ ಜೀವಕ್ಕೆ ತಾವೇ ಕುತ್ತು ತಂದುಕೊಂಡ್ರೆ ಇನ್ನೇನೂ ಮಾಡೋಕ್ಕಾಗಲ್ಲ. ಸೊ ಆದಷ್ಟು ಹುಷಾರಾಗಿರ್ಬೇಕಷ್ಟೆ.